Friends, welcome to Pallavi Fashion. ನಾನೀಗ ಪ್ರೆಸೆಂಟ್ ಮಾಡ್ತಿರೋ ಒಂದು ನ್ಯೂ ಸ್ಟಾಕಲ್ಲಿ ಬಂದಿರೋಂತಹ ಪ್ಯೂರ್ ಪಂಚಲೋಹ ಚೈನ್ಗಳಂತಲೇ ಹೇಳ್ಬೋದು. ನಾನು ಫಸ್ಟಿಗೆ ಈ ಚೈನ್ನ ಶೋ ಮಾಡ್ತಿದ್ದೀನಿ ಅಂದರೆ ಅಷ್ಟು ಅಂದರೆ ಅಷ್ಟು ಚೆನ್ನಾಗಿದೆ. ಇದು ಮೆನ್ಸು ಮತ್ತು ವುಮೆನ್ಸ್ ಇಬ್ಬರೂ ವೇರ್ ಮಾಡ್ಬೋದು. ಒಳ್ಳೆ ಔಟ್ಲುಕ್ ಬಂದಿದೆ ಮಾತ್ರ. ಫಿನಿಶಿಂಗ್ ವೈಸ್ ಅಂತೂ ಕಾಂಪ್ರಮೈಸ್ ಇಲ್ಲ. ಡಿಸೈನ್ ನೋಡ್ತಾ ಇರ್ಬೋದಲ್ಲ ನೋಡಿ, ತುಂಬ ಚೆನ್ನಾಗಿದೆ. ಇದು ಸೈಜ್ ಇಂಚಸ್ ಬಂದು ನಿಮಗೆ ಟ್ವೆಂಟಿ ಸಿಕ್ಸ್ ಇಂಚಸ್ಸಲ್ಲಿ ಬಂದಿದೆ. ಸೊ ಒಂದಿಷ್ಟು ಸ್ಟಾಕಲ್ಲಿ ಇದು ಪಂಚಲೋಹ ಜುಮ್ಕಾಗಳು ಮತ್ತು ಏಯ್ಟೀನ್ ಇಂಚಸ್ಸಲ್ಲಿ ಚೈನ್ಗಳೆಲ್ಲ ಬಂದಿದೆ. ಮತ್ತು ಆಗಲೇ ನಾನು ಅಪ್ಡೇಟ್ ಮಾಡಿಕೊಟ್ಟಿದ್ನಲ್ಲ, ಆ ಥರ ಚೈನ್ಗಳೆಲ್ಲ ಏಯ್ಟೀನ್ ಇಂಚಲ್ಲಿ ಬಂದಿದ್ದಾವೆ. ಯಾರಿಗಾರ ಬೇಕಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೋಬೋದು. ಮತ್ತು ಪೆಂಡೆಂಟ್ಗಳು ಕೂಡ ಪಂಚಲೋಹದಲ್ಲೇ ಬಂದಿರೋವಂಥದ್ದು. ಇದರಲ್ಲಿ ಕಲರ್ಸ್ ಕೂಡ ಸಿಗುತ್ತೆ. ನಾನು ಆಫ್ಟರ್ ಡೇಸ್ ಕಲರ್ಸ್ನು ಟ್ರೈ ಮಾಡ್ತೇನೆ. ಇದು ಬಂದು ರೋಪ್ ಕ ಸಾರಿ ಟೈರ್ ಕಟಿಂಗಲ್ಲಿ ಬಂದಿರೋ ಅಂಥದ್ದು. ಇದೆಲ್ಲ ಪ್ಯೂರ್ ಪಂಚಲೋಹ ಚೈನ್ಗಳು. ಬೇಕಂದ್ರೆ ಬೇಗ ಬೇಗ ಗ್ರಾಬ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ನೋಡ್ತಾ ಇರ್ಬೋದಲ್ಲ ಸ್ಟಡ್ಗಳು, ಇದೆಲ್ಲ ಪಂಚಲೋಹದವು ನೋಡಿ. ಇದೆಲ್ಲ ಪಾಲಿಶ್ಡ್ ಆಗಿರುತ್ತೆ. ಇದೇನು ಸ್ಟೋನ್ ರಿಮೂವ್ ಇರೋದಿಲ್ಲ. ಇದೆಲ್ಲ ಪಂಚಲೋಹದ್ದು ಓಲೆಗಳು ಬಂದಿರೋ ಅಂಥದ್ದು ನೋಡಿ. ಇದು ಮತ್ತು ಗೋಧಿ ಚೈನಲ್ಲಿ ಏಯ್ಟೀನ್ ಇಂಚಸ್ಸು. ಹಾಂ ಆಯಿತು, ಹೇಳ್ತೀನಿ. ಇದೆಲ್ಲ ಬಂದು ನಿಮಗೆ ಏಯ್ಟೀನ್ ಇಂಚಸ್ಸಲ್ಲಿ ಬಂದಿರುತ್ತೆ. ಇದ್ರ ಮೇಲೆ ನಿಮಗೆ ಫೈವ್ ಮೀಟರ್ಸ್ ಅಂತೆಲ್ಲ ಹಾಕ್ಸಿರ್ತೀವಿ. ಸೊ ತುಂಬ ಜನ ಕೇಳ್ತಿದ್ರಿ ಲಾಸ್ಟ್ ಟೈಮು ಪಂಚಲೋಹದಲ್ಲಿ ಪ್ಯೂರ್ ಪಂಚಲೋಹದ ಸ್ಟಡ್ಗಳನ್ನ ನಾನು ಚೇಂಜಬಲ್ ಇರುತ್ತೆ ಚೇಂಜಬಲ್ ಇರುತ್ತೆ ಇದರಲ್ಲಿ ಕಲರ್ಸ್ ಕೂಡ ಇರುತ್ತೆ. ಇದು ಚೇಂಜ್ ಮಾಡ್ಕೋಬೋದು ಕಲರ್ಸ್ಗಳನ್ನ. ಸೊ ಇದೆಲ್ಲ ಅನ್ಪಾಲಿಶ್ ಇರುತ್ತೆ. ಯಾರಿಗಾರ ಬೇಕಂದರೆ ಬೇಗ ಗ್ರಾಪ್ ಮಾಡ್ಕೊಳ್ಳಿ. ಒಂದು ಟ್ವೆಂಟಿ ಫೈವ್ ಪೇರಲ್ಲಿ ಅಷ್ಟೇ ಬಂದಿರೋ ಅಂಥದ್ದು. ಹ್ಞೂ ಎಸ್, ಇದು ನೋಡ್ತಾ ಇರ್ಬೋದಲ್ಲ, ಇದು ಕಂಪ್ಲೀಟ್ಲಿ ಅನ್ಪಾಲಿಶಲ್ಲಿ ಇರುತ್ತೆ. ಬೇಕಂದರೂ ಗ್ರಾಬ್ ಮಾಡ್ಕೊಳ್ಳಿ. ಪಾಲಿಶ್ ಬೇಕಂದ್ರೆ ಆಫ್ಟರ್ ಡೇಸಲ್ಲಿ ಪಾಲಿಶು ಮಾಡಿಸ್ತೀವಿ. ಜಸ್ಟ್ ಇವಾಗ ಒಂದ್ಸರಿ ಟ್ರೈ ಮಾಡಿದ್ದೀವಿ ಪ್ಯೂರ್ ಪಂಚಲೋಹದಲ್ಲಿ. ಸೊ ಬೇಕಂದರೆ ಬೇಗ ಒಂದಿಷ್ಟು ಕಲರ್ಸಲ್ಲಿ ಬಂದಿರೋ ಅಂಥದ್ದು ಲಿಮಿಟೆಡ್ ಪೀಸಸ್ ಇದೆ. ಲಾಸ್ಟ್ ಟೈಮ್ ಬಂದಿದ್ದು ಬೇಗ ಸೋಲ್ಡ್ ಔಟ್ ಆಯಿತು. ತುಂಬ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಟ್ರಸ್ಟ್ ಮಾಡಿ ಬೈ ಮಾಡ್ತಿದ್ದೀರಾ, thank you so much. ನಮ್ಮಲ್ಲಿ ಸಿಗೋದು ಎಲ್ಲ ಪಂಚಲೋಹದಲ್ಲೇ ನಾನು ಅಪ್ಡೇಟ್ ಮಾಡ್ತೀನಿ. ಏನಾದ್ರು if any case one gram gold ಯಾವ್ದಾರ ಇದೆ ಅದ್ರ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಸೊ ಆದಷ್ಟು ನಮ್ಮ ಹತ್ರ ಸಿಗೋದೇ ಪಂಚಲೋಹದ್ದು. Thank you.